ಇದು ನಾನು ತುಂಬ ತುಂಬ ಅಭಿಮಾನದಿಂದ ಪ್ರೀತಿಯಿಂದ ಹೇಳ್ತಾ ಇರೋದು. ನಮ್ಮ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಿಮ್ಮೆಲ್ಲರ ಸಪೋರ್ಟ್ ಇವತ್ತಿಂದ ಶುರುವಾಗಿರೋದು, ನೀವೆಲ್ಲ ಕೈ ಹಿಡೀರಿ. ಯಾಕಂದರೆ ಯುವರಾಜ್ದು ಮೊದಲನೇ ಸಿನಿಮಾ. ಸೊ ಮೊದಲನೇ ಸಿನಿಮಾನ ಅವ್ರು ಯಾರೋ ಸರ್ ಒಬ್ರು ಹೇಳಿದ್ರು, ಇವತ್ತು ಅಣ್ಣವರಿಲ್ಲ, ಅಪ್ಪು ಅವರಿಲ್ಲ, ಆ ಜಾಗನ ನೀವು ತುಂಬಿ ನಿಮ್ಮ ಮನೆ ಮಗನನ್ನ ನೀವೇ ಕರ್ಕೊಂಡು ಹೋಗಿ. ಆ ಪಯಣದಲ್ಲಿ ನಾನು ಇರ್ತೀನಿ, ನಮ್ಮ ತಂಡ ಇರುತ್ತೆ, ಎಲ್ಲರೂ ಇರ್ತಾರೆ. ಎಲ್ಲದಕ್ಕಿಂತ ಮುಖ್ಯ ಅಭಿಮಾನಿಗಳು ನೀವೇ. ನೀವು ನಿಮ್ಮ ಮನೆಯ ಮಗನನ್ನ ಇವತ್ತಿಂದ ಕೈ ಹಿಡಿದು ಕರ್ಕೊಂಡೋಗಿ. Yuva ಚಿತ್ರ ನಿಮ್ಗೆ ಯಾರಿಗೂ ನಿರಾಸೆ ಮಾಡಲ್ಲ, ನೀವೆಲ್ಲರೂ ಹೆಮ್ಮೆ ಪಡುವಂಥ ಚಿತ್ರ ಆಗತ್ತೆ. ಇದು ನಮ್ಮ ತಂಡದ ಪರವಾಗಿ ನಾನು ನಿಮಗೆ ಕೊಡೋ ಭರವಸೆ. ಸಿನಿಮಾನ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಿ ಈ ಸಿನಿಮಾ ದೊಡ್ಡ ಯಶಸ್ಸಾಗಬೇಕು, ಯುವರಾಜ್ಗೆ ಒಂದು ದೊಡ್ಡ ಹೆಸರು, ಒಂದು ದೊಡ್ಡ ಸ್ಥಾನ ಸಿಗಬೇಕು ಅಂತ ಅವರ ಒಬ್ಬ ಬ್ರದರ್ ಆಗಿ ನಾನು ವಿಶ್ ಮಾಡ್ತೀನಿ. ಮತ್ತು ಹೊಂಬಾಳೆ ಚಿತ್ರತಂಡ, ಪಾಪ ವಿಜಯ್ ಕಿರಗಂದೂರ್ ಫಸ್ಟ್ ಸಿನಿಮಾ ಗುರುದಾಗಿದ್ರು ಕೂಡ ಎಲ್ಲೂ ಒಂದು ದೊಡ್ಡ ಸ್ಟಾರ್ ಪಿಕ್ಚರ್ಗೆ ಏನು ಖರ್ಚು ಮಾಡಬೇಕು ಅದೇ ಖರ್ಚನ್ನ ಮಾಡಿದ್ದಾರೆ. ಈ ಸಿನಿಮಾ ದೊಡ್ಡ ಬಜೆಟಲ್ಲಿ ಬಂದಿದೆ. ಹಾಡುಗಳಾಗ್ಬೋದು, ಅದರಲ್ಲೂ ಅಪ್ಪು ಸರ್ ಬರ್ತ್ಡೇಗೆ ಒಂದು ಹಾಡು ಬರುತ್ತೆ, ನೀವೆಲ್ಲ ತುಂಬ ಖುಷಿ ಪಡ್ತೀರ. ಅದು ತುಂಬ ಚೆನ್ನಾಗಿದೆ ಹಾಡು, ಮನಸ್ಸಲ್ಲಿ ಉಳ್ಕೊಂಡ್ಬಿಡುತ್ತೆ. ಮಾರ್ಚ್ ಮೂರನೇ ವಾರದಲ್ಲಿ ಟ್ರೈಲರ್ ಬರುತ್ತೆ, ಮಾರ್ಚ್ ಮೂರನೇ ವಾರದಲ್ಲಿ ಪ್ರೀ ರಿಲೀಸ್ Event ಇರುತ್ತೆ. ಸೊ ಈ ಮಾರ್ಚ್ ಪೂರ್ತಿ ನಾವು ನಿಮ್ಮ ಜೊತೆನೇ ಇರ್ತೀವಿ, ನೀವು ನಮ್ಮ ಜೊತೆನೇ ಇದ್ದೀರಾ, ಇರ್ತೀರಾ, ನಮ್ಮ ಶಕ್ತಿ ಆಗಿರ್ತೀರಾ. ಇಡೀ ಕರ್ನಾಟಕ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಒಂದು ಜೋಶಲ್ಲಿ ಬನ್ನಿ, ಯು ಯುವರಾಜ್ಗೆ ಆಶೀರ್ವಾದ ಮಾಡಿ, Yuva ಚಿತ್ರತಂಡಕ್ಕೆ ಆಶೀರ್ವಾದ ಮಾಡಿ. ನಿಮ್ಮೆಲ್ಲರ ಪ್ರೀತಿ ಹತ್ತು ವರ್ಷ ಮುಗಿದಿದೆ, ಇನ್ನೂ ಹತ್ತಾರು ವರ್ಷಗಳು ನೀವು ಕೈ ಹಿಡಿದು ನಡೆಸಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಪವರ್ ಸ್ಟಾರ್.